ಎಷ್ಟು ಹತ್ರು ಸತ್ತು ಹೋದ ರುದ್ರನ ಮಗಳು ಮತ್ತೆ ಮರಳಿ ಬರೋದಿಲ್ಲ. ನಡೆದದ್ದೆಲ್ಲ ಒಂದು ಕೆಟ್ಟ ಕನಸು ಅಂತ ಮರೆತ್ಬಿಡಿ. ಮಗ ಮಾಡಿದ ತಪ್ಪನ್ನ ಮನಸ್ಸಿ ಅವನಿಗೊಂದು ಮದ್ವೆ ಮಾಡಿ ಎಲ್ಲಿಯಾದ್ರೂ ದೂರ ಕಳಿಸ್ಬಿಡೋಣ. 3 ದಿನಗಳಿಂದಲೂ ಊಟ ಮಾಡಿಲ್ಲ. ಹಾಲಾದ್ರೂ ಕುಡೀರಿ.
ಮಹಾದೇವಿ, ಮಗನು ಮಾಡಿದ ಮಾನಹೀನ ಕೃತಿಯಿಂದಾಗಿ ನಮ್ಮ ಮನೆತನದ ಮಾನ ಮಣ್ಣಾಗುವ ಪರಿಸ್ಥಿತಿ ಬಂದಿತು ನಮ್ಮ ಪಾಲಿಗೆ. ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಸಾಕಿ ಸಲುಹಿದ ಮಗಳ ಪ್ರಾಣನ್ನೇ ಬಲಿಕೊಟ್ಟು ಈ ಮನೆತನದ ಮಾನವನ್ನು ಉಳಿಸಿದ ಆ ಪುಣ್ಯಾತ್ಮನ ಋಣವನ್ನು ನಾವು ಮರೆಯಬಾರದು. ಅದೇ ರೀತಿಯಾಗಿ ಹುಚ್ಚಿನ ಆವೇಶದಲ್ಲಿ ಮಗನು ಮಾಡಿದ ತಪ್ಪಿಗೆ ಶಿಕ್ಷೆಯೂ ತಪ್ಪಬಾರದು.
ಮಗ ಮಾಡಿದ
ಅದಕ್ಕಾಗಿ ಈ ಮನೆಯ ನಡುಗಂಬದಲ್ಲಿ ನಿಂತು ನಾನೊಂದು ತೀರ್ಮಾನ ತೆಗೆದುಕೊಂಡಿರುವೆ ನನ್ನ ಮನದಲ್ಲಿ.
ಮಗ ಮಾಡಿದ ತಪ್ಪಿಗೆ ಏನ್ ನಿರ್ಧಾರ ಮಾಡಿದ್ದೀರಿ?
ಮಹಾದೇವಿ, ಈಗ ನಾನು ಕೇಳಿದ ಪ್ರಶ್ನೆಗೆ ಉತ್ತರವನ್ನಷ್ಟೇ ಕೊಡಬೇಕು ನೀನು, ಹೆಚ್ಚಿಗೇನು ಮಾತನಾಡುವಂತಿಲ್ಲ.
ಕೇಳಿ, ಏನ್ ಕೇಳ್ತೀರಿ?
ನಾನು ನಿನಗೇನಾಗಬೇಕು? ನಾನು ನಿನಗೇನಾಗಬೇಕು?
ತಾಳಿ ಕಟ್ಟಿದ ಪತಿ ನನ್ನ ದೇವರು.
ಹೌದಲ್ಲವೇ?
ಹೌದು.
ಗಂಡನ ಆಜ್ಞೆಯನ್ನು ಪಾಲಿಸುವುದು
ಹೆಂಡತಿಯಾದವಳ ಧರ್ಮ, ಅದು ಅವಳ ಆದ್ಯ ಕರ್ತವ್ಯ.
ಒಂದು ವೇಳೆ ಪತಿಯ ಆಜ್ಞೆಯನ್ನು ತಿರಸ್ಕರಿಸಿದರೆ
ಅವಳು ಸತಿಯಲ್ಲ, ಪತಿಗೆ ದ್ರೋಹ ಮಾಡಿದ ಸತಿ ದ್ರೋಹಿ ಆಗ್ತಾಳೆ.
ಶಭಾಷ್ ಮಹಾದೇವಿ, ಶಭಾಷ್. ಈಗ ನಾನೊಂದು ಮಾತು ಕೇಳುತ್ತೇನೆ, ಅದನ್ನು ನಡೆಸಿಕೊಡುತ್ತೇನೆ ಎಂದು ನೀನು ನನಗೆ ಮಾತು ಕೊಡಬೇಕು.
ನೋಡಿ, ಮಾತು ಕೊಟ್ಟು ವಚನ ಹೀನಳಾಗೋದ್ಕಿಂತ ಮಾತಿನ ಮರ್ಮವನ್ನ ಅರಿಯೋದು ಒಳ್ಳೆಯದು. ಮೊದಲು ನಿಮ್ಮ ಮಾತಿನ ಅಂತರಂಗವನ್ನ ಬಹಿರಂಗಪಡಿಸಿ.
ಮಹಾದೇವಿ, ಹೆಣ್ಣಿಗೆ ಗಂಡನೇ ದೇವರೆಂದು ನೀನೇ ಹೇಳಿಲ್ಲವೇ? ಪತಿಯ ಆಜ್ಞೆಯನ್ನು ಪಾಲಿಸುವುದು ಸತಿಯ ಧರ್ಮವೆಂದು ಈಗ ನಿನ್ನ ನಾಲಿಗೆಯಿಂದ ಬೊಗಳಿಲ್ಲವೇ? ಅಂದ ಮೇಲೆ ನನ್ನ ಮಾತಿನ ಅಂತರಂಗವನ್ನು ತಿಳಿದುಕೊಳ್ಳುವ ಅವಶ್ಯಕತೆ ನಿನಗೂ ಇಲ್ಲ, ಹೇಳುವ ಅವಶ್ಯಕತೆ ನನಗೂ ಇಲ್ಲ. ಮಾತು ನಡೆಸಿಕೊಡುತ್ತೀಯೋ ಇಲ್ಲವೋ ಅಷ್ಟೇ ಹೇಳಬೇಕು ನೀನು.
ಆಯ್ತು, ನನ್ನ ಹೆತ್ತವರ ಆಣೆ ಮಾಡಿ ಹೇಳ್ತೀನಿ, ನಿಮ್ ಮಾತನ್ನ ನಡೆಸ್ಕೊಡ್ತೀನಿ.
<laughs> ಶಭಾಷ್ ಶಭಾಷ್ ಮಹಾದೇವಿ.
ಸರಿ, ಕೇಳು ಹಾಗಾದರೆ. ಸತಿ ಧರ್ಮ ಪದ್ಧತಿಯಂತೆ ಪತಿ ಕುಡಿಯಲು ಹಾಲನ್ನು ನೀನೀಗ ತಂದಿರಬೇಕು. ಅಲ್ಲವೇ? ಈಗ ಈ ಹಾಲಿನ ಅವಶ್ಯಕತೆ ನನಗಿಲ್ಲ. ಆದರೆ ಈ ಹಾಲನ್ನು ನೀನೇ ನಿನ್ನ ಕೈಯಾರೆ ನಿನ್ನ ಮಗನಿಗೆ ಕುಡಿಸಬೇಕು. ಆದರೆ
ಆದರೆ
ಕುಡಿಯುವ ಹಾಲಿನಲ್ಲಿ
ಕುಡಿಯುವ ಹಾಲಿನಲ್ಲಿ
ವಿಷ, ವಿಷ, ಈ ವಿಷವನ್ನು ಹಾಕಿ ಕೊಂದು ಬಿಡ ಆ ನಿನ್ನ ದುಷ್ಟನಾದ ಭ್ರಷ್ಟನಾದ ವ್ಯಭಿಚಾರಿಯಾದ ಮಗನನ್ನು.
ಈ ಮಾತನ್ನ ನೀವ್ ಹೇಳ್ತಾ ಇದ್ದೀರಾ? ನನ್ನ ಕೈಯಲ್ಲಿ ನನ್ನ ಮಗನಿಗೆ ವಿಷ ಹಾಕ್ಬೇಕಾ? 9 ತಿಂಗಳು ಹೊತ್ತು ಹೆತ್ತ ಮಗನಿಗೆ ನನ್ನ ಕೈಯಾರೆ ವಿಷ ಹಾಕ್ಬೇಕಾ? ಅಮೃತ ಉಳಿಸುವ ಕೈಯಿಂದ ವಿಷ ಉಳಿಸ್ಬೇಕಾ? ಇಲ್ಲ ರೀ, ಇದು ನನ್ನಿಂದ ಸಾಧ್ಯ ಇಲ್ಲ.
ಹೌದು ಮಹಾದೇವಿ, ಹೌದು. ನೀನು 9 ತಿಂಗಳು ಹೊತ್ತು ಹೆತ್ತು ಹಾಲುಣಿಸಿದ ನಿನ್ನ ಕರುಳಿನ ಕೂಗು ನನಗೂ ಗೊತ್ತಾಗುತ್ತದೆ. ಆದರೆ ಏನು ಮಾಡುವುದು, ಆದರೆ ಏನು ಮಾಡುವುದು? ದೈವ ರಚಿಸಿದ ದುರಂತದಲ್ಲಿ ಹೆತ್ತ ತಂದೆ ತಾಯಿಗಳಿಂದಲೇ ಮಗನನ್ನು ಬಲಿ ತೆಗೆದುಕೊಳ್ಳಬೇಕೆಂದು ನಮ್ಮ ಹಣೆಯ ಬರೆಯದಲ್ಲಿ ಆ ಬ್ರಹ್ಮನ ಬರೆದಿರುವಾಗ ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ, ಯಾರಿಂದಲೂ ಸಾಧ್ಯವಿಲ್ಲ. ಮಹಾದೇವಿ, ಮಗನೆಂಬ ಹುಚ್ಚು ವ್ಯಾಮೋಹವನ್ನು ಸುಟ್ಟು ಹಾಕು, ಮನೆತನದ ಮಾನವನ್ನು ಉಳಿಸಲು ಮುಂದಾಗು. ಮಹಾದೇವಿ, ಮಕ್ಕಳ ಪ್ರಾಣಕ್ಕಿಂತಲೂ ಮನೆತನದ ಮಾನವೇ ಶ್ರೇಷ್ಠವಾದುದು. ಅದು ಅದು ನಿಜವಾದ ಮಾನವಂತರ ಮನೆತನದ ಲಕ್ಷಣ. ಮಹಾದೇವಿ, ಈ ನಮ್ಮ ಮನೆತನದ ಮಾನ ಉಳಿಯಬೇಕಾದರೆ ನಿನ್ನ ಮಗನನ್ನು ನೀನು ಬಲಿ ತೆಗೆದುಕೊಳ್ಳಲೇಬೇಕು.
ತನ್ನ ಕೈಯಾರೆ ತನ್ನ ಮಗನಿಗೆ ವಿಷ ಹಾಕೋ ತಾಯಿ ಈ ಪ್ರಪಂಚದಲ್ಲಿ ಯಾರಾದ್ರೂ ಇದ್ದಾರೆ ಅಂದ್ರೆ?
ಯಾಕಿಲ್ಲ, ಯಾಕಿಲ್ಲ, ಯಾಕಿಲ್ಲ? ದೈವ ಪರೀಕ್ಷಿಸಲು ನಿಂತಾಗ ಭಕ್ತ ಸಿರಿಯಾಳನಾದ ಹೆಂಡತಿಯಾದ ಚಂಗಳೆಯು ಪತಿ ಆಜ್ಞೆಯನ್ನು ಪಾಲಿಸುವುದಕ್ಕಾಗಿ ಮಗನನ್ನು ಬಲಿ ಕೊಡಲಿಲ್ಲವೇ? ಅದರಂತೆ ಬಾಲಚಂದ್ರನ ಹೆಂಡತಿಯಾದ ಅನುಸೂಯೆಯು ತನ್ನ ಪತಿ ಆಜ್ಞೆಯನ್ನು ಪಾಲಿಸುವುದಕ್ಕಾಗಿ ಮಗನನ್ನು ಬಲಿ ಕೊಡಲಿಲ್ಲವೇ? ಅದರಂತೆ ನಮ್ಮ ಮನೆತನದ ಮಾನವನ್ನು ಕಳೆಯಲು ಮುಂದಾದ ನಿನ್ನ ಮಗನನ್ನು ನೀನು ಬಲಿ ತೆಗೆದುಕೊಳ್ಳಲೇಬೇಕು, ಬಲಿ ತೆಗೆದುಕೊಳ್ಳಲೇಬೇಕು, ಬಲಿ ತೆಗೆದುಕೊಳ್ಳಲೇಬೇಕು.
ಮಹಾದೇವಿ, ನಾನು ಹೆಚ್ಚಿಗೆ ಏನು ಮಾತನಾಡಲಾರೆ. ನಾನು ಕೇಳುವುದು ಒಂದೇ ಒಂದು.
ಏನದು?
ಬಾಯಿ ಕಡೆ. ನಿನಗೆ ಮಗ ಬೇಕೋ ಮಾಂಗಲ್ಯ ಬೇಕು? ಮಗ ಬೇಕೋ ಮಾಂಗಲ್ಯ ಬೇಕು? ಏನು ಮಹಾದೇವಿ, ಯಾವುದು ಬೇಕು? ಮಗ ಬೇಕೋ ಈ ಮಾಂಗಲ್ಯ ಬೇಕು?
ನೀವ್ ಈ ರೀತಿ ಕೇಳಿದ್ರೆ ನಾನು ಏನಂತ ಹೇಳಿ? ಮಗ ಮಾಂಗಲ್ಯ ನನ್ನೆರಡು ಕಣ್ಣುಗಳಿದ್ದ ಹಾಗೆ ಯಾವುದನ್ನ ಬೇಕು ಅನ್ಲಿ, ಯಾವುದನ್ನ ಬೇಡ ಅನ್ಲಿ, ಅದೇನಂತ ಹೇಳಿರಿ. ಆದ್ರೆ ಸತಿ ಧರ್ಮದಲ್ಲಿ ನಿಂತು ನಾನು ಕೇಳೋದು ಒಂದೇ,
ಯಾವುದು?
ಮಗ ಹೋದ್ರು ಮಗ ಹೋದ್ರು ಮಾಂಗಲ್ಯ ಬೇಕು, ಮಗ ಹೋದ್ರು ಮಾಂಗಲ್ಯ ಬೇಕು.
ಶಬಾಷ್ ಮಹಾದೇವಿ, ಶಬಾಷ್! ಮೆಚ್ಚಿದೆ ನಿನ್ನನ್ನು, ಮೆಚ್ಚಿದೆ. ಸತಿ ಧರ್ಮದ ಪದ್ಧತಿಯಲ್ಲಿ ಈಗ ನೀನು ನಿಜವಾದ ಸರಿಯಾದ ಆಯ್ಕೆಯನ್ನೇ ಮಾಡಿಕೊಂಡಿರಬೇಕು. ಮಹಾದೇವಿ, ಪ್ರತಿದಿನ ಅವನು ಹಾಲು ಕುಡಿಯುವ ಪದ್ಧತಿಯಂತೆ ಹಾಲು ಕುಡಿಯುವ ವೇಳೆಗೆ ಈಗ ಅವನು ಸರಿಯಾಗಿ ಮನೆಗೆ ಬರ್ತಾನೆ. ನಿನ್ನನ್ನು ಕಂಡ ಕೂಡಲೇ ಸಮಯಕ್ಕೆ ಸರಿಯಾಗಿ ಹಾಲು ಕುಡಿಯಬೇಕೆಂದು ಅವನ ಹೃದಯ ತುಂಬಿ ಬರುತ್ತದೆ. ಹಾಲು ಕುಡಿಯಲೆಂದು ತುಂಬಿ ಬಂದಿರುವ ಆ ನಿನ್ನ ಮಗನಿಗೆ ಈ ವಿಷವನ್ನು ಹಾಕಿ ಕೊಂದು ಬಿಡು ಆ ನಿನ್ನ ದುಷ್ಟನಾದ ಭ್ರಷ್ಟನಾದ ವ್ಯಭಿಚಾರಿಯಾದ ಮಗನನ್ನು. ಮಹಾದೇವಿ, ಇಂದು ಸಂಜೆಯೊಳಗಾಗಿ ನಿನ್ನ ಮಗನಿರಬಾರದು, ನಿನ್ನ ಮಗನ ಹೆಣ ಈ ಮನೆಯಲ್ಲಿ ಬಿದ್ದಿರಬೇಕು. ಇಲ್ಲವಾದರೆ ಇಂದು ರಾತ್ರಿ ಈ ನಿನ್ನ ಗಂಡ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾನೆ, ಆತ್ಮಹತ್ಯೆ.
ಮತ್ತೇನಾದರೂ ನೀನು ನಮ್ಮಿಬ್ಬರನ್ನು ಉಳಿಸಲು ನೀನು ಆತ್ಮಹತ್ಯೆ ಮಾಡಿಕೊಂಡರೆ ನಿನಗೆ ನನ್ನ ಆಣೆಯಾಗಿದೆ. ವಿಚಾರ ಮಾಡು, ಚೆನ್ನಾಗಿ ವಿಚಾರ ಮಾಡು. ಯಾವುದನ್ನು ಉಳಿಸಿಕೊಳ್ಳಬೇಕು, ಯಾವುದನ್ನು ಕಳೆದುಕೊಳ್ಳಬೇಕು, ನೀನೇ ನಿರ್ಧಾರ ಮಾಡು. ಮಹಾದೇವಿ, ನಾನು ಈಗ ಹೊರಗಡೆಗೆ ಹೋಗಿ ಬರುವುದರೊಳಗಾಗಿ ನಿನ್ನ ಮಗನಿರಬಾರದು. ನಿನ್ನ ಮಗನ ಹೆಣ ಈ ಮನೆಯಲ್ಲಿ ಬಿದ್ದಿರಬೇಕು, ಮನೆಯಲ್ಲಿ ಬಿದ್ದಿರಬೇಕು. ತಪ್ಪಿದರೆ.